ನಮಸ್ಕಾರ ಸ್ನೇಹಿತರೆ, ಏಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಹುರುಳಿ ಸಾರು, ಏನು ಅಡುಗೆ ಮಾಡಲಿಕ್ಕೆ ಬೋರ್ ಆಗುತ್ತೆ ಒಂದೊಂದು ಸರಿ, ತುಂಬ ಕೆಲಸ ಇರೋದು ಅಂಥ ಟೈಮಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋಕ್ಕಾಗೋ ಈ ಹುರುಳಿ ಸಾರನ್ನು ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗೋ ಸಾಮಗ್ರಿ: 2 ಚಮಚ ಹುರುಳಿಕಾಳು, ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ನೀರು, ಒಂದು ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಗ್ಗರಣೆಗೆ, ಹಾಗೆ ಒಂದು ಸ್ವಲ್ಪ 2 ಚಮಚ ಸಾರಿನ ಪುಡಿ. ಇಷ್ಟನ್ನು ತೊಗೊಂಡ್ಬಿಟ್ಟು ನಾವು ಈಗ ಒಂದು ಹುರುಳಿ ಸಾರನ್ನು ಮಾಡೋಣ. ಮೊದಲಿಗೆ ಒಲೆ ಮೇಲೆ ಒಂದು ಸಣ್ಣ ಬಾಣಲೆಯಲ್ಲಿ ಹುರುಳಿಕಾಳನ್ನು ಹುರ್ಕೊಳ್ಬೇಕು. ಚೆನ್ನಾಗಿ ಅದು ಫ್ರೈ ಮಾಡ್ಕೊಳ್ಬೇಕು, ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಈ ಹುರುಳಿಕಾಳು ತುಂಬಾ ಏನು ಇದು ಕೊಡುತ್ತೆ ಅಂದರೆ, ಸಕ್ಕರೆ ದೇಹದಲ್ಲಿರೋ ಡಯಾಬಿಟೀಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಮಾಡುತ್ತೆ, ಹಾಗೆ ಹಾರ್ಟ್ ಹೆಲ್ದಿ. ಈಗ ಏನಾದರೂ ಹಾರ್ಟಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಏನಾದ್ರು ನಮ್ಮ ರಕ್ತದಲ್ಲಿ ತುಂಬಿಕೊಂಡಿದ್ರೆ ಅದನ್ನು ಹೋಗಿಸುತ್ತೆ. ಹೀಗೆ ತುಂಬ ಒಳ್ಳೆಯ ಯೂಸಸ್ ಎಲ್ಲ ಇದೆ. ಹೀಗೆ ಒಂದು ಪಾತ್ರೆಯಲ್ಲಿ ನಾವು ಹುಣಸೆ ನೀರು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಅದಕ್ಕೆ ಬೇಕಾದಷ್ಟು ನೀರು ಎಕ್ಸ್ಟ್ರಾ ಹಾಕ್ಬಿಟ್ಟು ಅಲ್ಲಿ ನಾವು ಉಪ್ಪು ಮತ್ತು ಬೆಲ್ಲ ಎರಡನ್ನೂ ಅದಕ್ಕೆ ಹಾಕಿ ಅದನ್ನು ಒಂದು ಕಡೆ ಕುದಿಯೋಕ್ಕೆ ಹಾಗೆ ಬಿಟ್ಬಿಡೋಣ. ಉಪ್ಪು ಬೆಲ್ಲ ಈಗ ಹಾಕಬೇಕು. ನೋಡಿ, ನಾನು ಹಾಕಿದೆ, 1 ಸ್ಪೂನ್ ಉಪ್ಪು ಹಾಕಿದೆ, ಹಾಗೆ 1 ಸ್ಪೂನು ಬೆಲ್ಲನೂ ಸಹ ಹಾಕಿದೆ. ಹಾಕಿಬಿಟ್ಟು ಎರಡನ್ನೂ ನೀರು ಹಾಗೆ ಕುದಿಯೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಈ ಕಡೆ ನಾವು ಹುರುಳಿಕಾಳನ್ನು ಹುರ್ಕೊಂಡಿದ್ವಲ್ಲ ಅದು ತಣ್ಣಗಾಗಿರುತ್ತೆ. ಅದನ್ನು ಮಿಕ್ಸಿಗೆ ಎಲ್ಲ ಒಟ್ಟಿಗೆ ಕಾಯಿ, ಹುರುಳಿಕಾಳು, ಹಾಗೆ ನಾವು ತಗೊಂಡಿದ್ದು ಸಾರಿನ ಪುಡಿ, ಅದನ್ನೆಲ್ಲ ಈ ರೀತಿ ಫಸ್ಟ್ ಒಂದ್ಸರಿ ನೀರು ಹಾಕದೆ ರುಬ್ಬಿಟ್ಟು ಆಮೇಲೆ ಚೆನ್ನಾಗಿ ನೀರು ಹಾಕಿಬಿಟ್ಟು ಎಷ್ಟು ನುಣ್ಣಗೆ ಬೇಕೋ ಹಾಗೆ ರುಬ್ಕೊಂಡು ನೋಡಿ, ಅದನ್ನು ಈ ಕುದೀತಾ ಇರೋ ಹುಣಸೆ ನೀರಿಗೆ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಹಾಗೆ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಅದು ಇನ್ನೇನು ಹಾಗೆ ಹೋಯಿತು ಸಾರು, ಇಷ್ಟೇ. ಉಪ್ಪಾಯಿತು, ಹುಳಿ ಆಯಿತು, ಖಾರ ಆಯಿತು. ಇನ್ನು ನೋಡಿ, ನಾನೇ ಒಂದು ಸ್ವಲ್ಪ ಮತ್ತೆ ಒಂಚೂರು ನೀರು ಹಾಕಿದೆ. ಇವಾಗ ಏನು ಮಾಡಬೇಕು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾವು ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಕಟ್ ಮಾಡಿಬಿಟ್ಟು ಅದು ಕುದೀತಾ ಇರೋ ಸಾರಿಗೆನೇ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಆಮೇಲೆ ಮೇಲಿಂದ ಬೆಳ್ಳುಳ್ಳಿ ಇಟ್ಕೊಂಡಿದ್ವಲ್ಲ ಅದ್ರ ಒಗ್ಗರಣೆ ಕೊಟ್ಬಿಟ್ರೆ ಆಗೋಯ್ತು. ಇದು piles ಗೆ ಸಹ ತುಂಬ ಒಳ್ಳೆಯದು ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗೆ kidney stone ನ್ನು ಕಡಿಮೆ ಮಾಡುತ್ತೆ. ಎಲ್ಲ ಯೂಸ್ ಆಗೋ ಈ ಹುರುಳಿ ಸಾರನ್ನ ನೀವು ಸಹ ಖಂಡಿತ ಮಾಡಿ ನೋಡಿ. ಮಾಡಿ ನೋಡಿಬಿಟ್ಟು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.